ಸ್ವಾತಂತ್ರ್ಯ ಬಂದಾಗ ಭಾರತದ ಒಕ್ಕೂಟಕ್ಕೆ ಸೇರಲು ಮೈಸೂರು ಸಂಸ್ಥಾನವನ್ನು ಸಂಘರ್ಷವಾದಾಗ ಆ ಸಂಘರ್ಷದಲ್ಲಿ ಮೈಸೂರು ನಗರದ ಇವಾಗ ರಾಮಸ್ವಾಮಿ ಸರ್ಕಲ್ನಲ್ಲಿ ರಾಮಸ್ವಾಮಿ ಎಂಬುವರು ಮತ್ತು ತೋರನಾಯಕ ಎಂಬುವರು ಗುಂಡೇಟಿಗೆ ಬಲಿಯಾಗುತ್ತಾರೆ. ರಾಮಸ್ವಾಮಿ ಎಂಬುವರಿಗೆ ರಾಮಸ್ವಾಮಿ ವೃತ್ತ ಎಂದು ನಾಮಕರಣ ಮಾಡಿದರು. ಆದರೆ ತೋರನಾಯಕರಿಗೆ ಯಾವುದೇ ಗೌರವಾರ್ಥ ಸೂಚಿಸದೆ ಬಿಟ್ಟು ಬಿಟ್ಟರು. ಇವಾಗ ನಮ್ಮದೊಂದು ಮನವಿ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ, ಕಡಕೋಳ ಗ್ರಾಮವನ್ನು ತೋರನಾಯಕ ಗ್ರಾಮವೆಂದು ಮಾಡಬೇಕಾಗಿ ಮನವಿ. ಕಡಕೋಳದ ರೈಲ್ವೆ ನಿಲ್ದಾಣಕ್ಕೆ ತೋರನಾಯಕ ರೈಲ್ವೆ ನಿಲ್ದಾಣವೆಂದು ನಾಮಕರಣ ಮಾಡಬೇಕು. ಆಗ ಹುತಾತ್ಮ ತೋರನಾಯಕರವರಿಗೆ ಒಂದು ಗೌರವ ಕೊಟ್ಟಂತಾಗುತ್ತದೆ. ಇದರ ಬಗ್ಗೆ ಜನಾಂಗದವರು ಹೋರಾಟ ಮಾಡಬೇಕು ಮತ್ತು ಮನವಿ ಸಲ್ಲಿಸಬೇಕೆಂದು ಮನವಿ.